ಆ, ರವೀಣ ನಮಸ್ಕಾರ.
ನಮಸ್ಕಾರ. ಯೂಟ್ಯೂಬು ಸೋಷಿಯಲ್ ಮೀಡಿಯಾ ವೀಕ್ಷಿಸಿರುವ ಎಲ್ಲ ಶ್ರಮಿಕರಿಗೂ ನನ್ನ ನಮಸ್ಕಾರಗಳು.
ಹಾಂ,
ನಾವು ಬೆಂಗಳೂರು ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಧರ್ಮಾಧಿಕಾರಿಗಳು ರವಿ ನಾಯ್ಡು ಅಂತ ಮಾತಾಡ್ತಾ ಇದ್ದೀನಿ. ಮೂವತ್ತ ನಾಲ್ಕನೇ ವರ್ಷದ ಚಾಮುಂಡೇಶ್ವರಿ ದೇವಸ್ಥಾನದ ವಾರ್ಷಿಕೋತ್ಸವವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆವತ್ತಿನ ದಿನ ಹದಿನೇಳನೇ ತಾರೀಕು ಅಮ್ಮನವರ ಕಳಶ ಸ್ಥಾಪನೆ ಹಾಗೂ ನವಗ್ರಹ ಹೋಮಗಳು, ಘನ ಹೋಮ, ಮೃತ್ಯುಂಜಯ ಹೋಮ, ರುದ್ರ ಹೋಮಗಳು, ಆ ಕ್ಷೇತ್ರದ ಎಲ್ಲ ದೇವಗಳು ಹೋಮಗಳು ನಡೆಯುತ್ತೆ. ಸಂಜೆ ಮಹಾ ಚಾಮುಂಡೇಶ್ವರಿ ಚಂಡಿಕಾ ಹೋಮ ಹದಿಮೂರು ಅಧ್ಯಾಯ ಹದಿನಾಲ್ಕು ಪೂರ್ಣಾವತಿಗಳು ನಡೆಯುತ್ತದೆ. ಅದಾದ ಮೇಲೆ ತೀರ್ಥ ಪ್ರಸಾದ. ಮಾರನೇ ದಿವಸ ಹದಿನೆಂಟನೇ ತಾರೀಕು ಶ್ರೀ ಚಾಮುಂಡೇಶ್ವರಿ ಜನ್ಮೋತ್ಸವದ ಪ್ರಯುಕ್ತ ಬೆಳಗಿನ ಜಾವ ಗೋಪೂಜೆ ಹಾಗೂ ಹಿರಿಯ ಮುತ್ತೈದೆಯರ ಬಾಗಿನ ಸೇವೆ, ಚಂಡಿ ಚಾಮುಂಡೇಶ್ವರಿ ಹೋಮ, ಹೆಲ್ತ್ ಕ್ಯಾಂಪ್ ಅಂತ ಅಂದರೆ ಎಲ್ಲರಿಗೂ eye camp, health camp, kidney dialysis, ಆಮೇಲೆ ಔಷಧಿಗಳ ವಿತರಣೆ, ಸ ಸಸ್ಯಗಳ ವಿತರಣೆ, ಇದೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತೀವಿ. ಜೊತೆಗೆ ಕುಂಭಾಭಿಷೇಕವನ್ನು ಮಾಡುತ್ತಾ ಇರ್ತೀವಿ. ಅದರಲ್ಲಿ ಕುಂಭಾಭಿಷೇಕ ಆದಮೇಲೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಇರುತ್ತದೆ. ಹರಿಕತೆ ಚಿಕ್ಕನ್ಮಂತಪ್ಪನವರಿಂದ ಒಂದು ದೇವಿ ಮಹಾತ್ಮೆಯ ಹರಿಕತೆ ಇರುತ್ತದೆ. ಅದಾದ ಮೇಲೆ ಸಂಗೀತ ಕಾರ್ಯಕ್ರಮ, ದೇವಿ ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ, ಪೂಜಾ ಕುಣಿತ, ಗಾರ್ಡಿ ಅಂತ ವಿಧ ವಿಧವಾದ ಆ ತಾಯಿ ಮೆರವಣಿಗೆಯಲ್ಲಿ ಕರ್ಕೊಂಡೋಗಿ ಮೆರವಣಿಗೆಯಲ್ಲಿ ಮಾಡ್ತಾರೆ. ಸಂಜೆ ಸಂಗೀ ಭರತನಾಟ್ಯ ಸಂಗೀತ ಅದು ಇರುತ್ತದೆ. ತಾಯಿ ಬಂದ ಮೇಲೆ ಎಲ್ಲರಿಗೂ ಪ್ರಸಾದ, ತೀರ್ಥ ಪ್ರಸಾದ ವಿನಿಯೋಗ, ಬಾಗಿನಗಳು ಎಲ್ಲ ಕೊಡ್ತದೆ. ಕನ್ಯೆ ಪೂಜೆ ಎಲ್ಲ ಇರುತ್ತದೆ. ಇದು ಪ್ರತಿ ವರ್ಷ ನಾವೆಲ್ಲರೂ ಕೃಷ್ಣ ಜನ್ಮಾಷ್ಟಮಿ ಅಂದರೆ ಎಲ್ಲರೂ ಜೋರಾಗೇ ಆಚರಿಸ್ತಾರೆ. ಆದರೆ ಚಾಮುಂಡೇಶ್ವರಿ ಜನ್ಮೋತ್ಸವ ಅಂದರೆ ಇವತ್ತಿನ ದಿನ ನೂರಕ್ಕೆ ಮೂವತ್ತು ಪರ್ಸೆಂಟ್ ಮಾತ್ರ ಗೊತ್ತಿದೆ, ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ಚಾಮುಂಡೇಶ್ವರಿ ಜನ್ಮೋತ್ಸವ ಗೊತ್ತಿಲ್ಲ. ಆದರೆ ಮೂವತ್ತು ನಾಲ್ಕು ವರ್ಷಗಳಿಂದ ಶ್ರೀ ಆದಿ ಪರಾಶಕ್ತಿ ಚಾಮುಂಡೇಶ್ವರಿ ನಮ್ಮ ನಾಡು ದೇವತೆ ಚಾಮುಂಡೇಶ್ವರಿ ಹಬ್ಬವನ್ನು ನಾವು ಒಂದು ದೇವಾಲಯವನ್ನು ಕಟ್ಟಿ ಆಚರಿಸ್ತಾ ಇದ್ದೀವಿ. ಅವತ್ತಿನ ದಿನ ಭಾಗಿಯಾದರೆ ಆ ಅಮ್ಮನ ಕೇಳಿದೆಲ್ಲ ಕೊಡುವಂಥ ಮಹಾತಾಯಿ ಇವತ್ತು ನಮಗೆ ಆರೋಗ್ಯ, ಆಯುಷು, ನಮಗೆ ಐಶ್ವರ್ಯ ಎಲ್ಲ ಕೊಟ್ಟಿರೋದು ಆ ಮಹಾ ಚಾಮುಂಡೇಶ್ವರಿ. ಎಲ್ಲರೂ ತಾವೆಲ್ಲ ಭಾಗವಹಿಸಿ ನಿಮಗೂ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ವಿನಂತಿಸಿಕೊಳ್ತೀವಿ.
ಹಾಗೇನೆ ರವೀಣ, ತಾವು ಕೂಡ ಲಯನ್ ಡಾಕ್ಟರ್ ಲಯನ್ ರವಿ ನಾಯ್ಡು ಅಂದರೆ ಬಹಳ ಫೇಮಸ್ ಆದಂಥ ಬೆಂಗಳೂರು ಭಾಗದಲ್ಲಿ, ಗ್ರಾಮಾಂತರ ಭಾಗದಲ್ಲಿ ತಾವು ಕೂಡ ಇದ್ದೀರಾ. ದೊಡ್ಡ ಕಲ್ಸಂದ್ರದಲ್ಲಿ ದೊಡ್ಡ ಚಾಮುಂಡೇಶ್ವರಿ ದೇವಸ್ಥಾನನ ಆರಾಧನೆ ಮಾಡಿಕೊಂಡು ಇವತ್ತು ಅದನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡು ಹೋಗ್ತಿರೋಂಥದ್ದು. ಆ, ತಾವು ಕೂಡ ಒಂದು ದೊಡ್ಡ ಲಯನ್ ಸಂಸ್ಥೆಯಿಂದ ಒಂದು ಮೆಗಾ ಕ್ಯಾಂಪ್ ಕೂಡ ಇಡಿಸಿದ್ರೆ, ಉಚಿತವಾಗಿ ಔಷಧಿ ಕೊಡೋದಿರ್ಬೋದು ಎಲ್ಲ ಥರನೂ. ಹಾಗಾಗಿ <clears throat> ಮತ್ತೆ ತಾವು ಧರ್ಮಾಧಿಕಾರಿಯಾಗಿ ಕೂಡ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಅದೊಂದು ವಿಶೇಷ.
ಆಗ ಹೌದು, ಆದರೆ ನಮ್ಮ ಇಂಟರ್ನ್ಯಾಷನಲ್ ಲಯನ್ಸ್ ಕ್ಲಬ್ಬಿಂದ ಹದಿನೈದು ಡಯಾಲಿಸಿಸ್ ಮಿಷಿನನ್ನು ಶಿರ್ಡಿ ಸಾಯಿ ಹಾಸ್ಪಿಟಲ್ ಹಾಕಿದ್ವಿ. ಯಾರಿಗಾದ್ರು ಕಿಡ್ನಿ ಪ್ರಾಬ್ಲಮ್ ಬರೋದು ಬೇಡ, ಅಕಸ್ಮಾತ್ ಬಂದಿದ್ದರೆ ನಮ್ಮಲ್ಲಿ ಬಂದು ಮನವಿ ಮಾಡಿದ್ರೆ ನಾವು ಲೆಟ್ರ್ ಕೊಡ್ತೀವಿ. ಮೂರುವರೆ ಸಾವಿರ ರೂಪಾಯಿ ಚಾರ್ಜ್ ಆಗೋದನ್ನು ಬರೀ ಐನೂರು ರೂಪಾಯಿ.
ಹ್ಞೂ
ತಿಂಗಳಿಗೆ ವಾರಕ್ಕೆ ಮೂರು ಸಾವಿರ, ತಿಂಗಳಿಗೆ ಹನ್ನೆರಡು ಸಲ, ಹೆಚ್ಚು ಕಮ್ಮಿ ನಾಲ್ಕು ಲಕ್ಷ ರೂಪಾಯಿ ತಿಂಗಳಿಗೆ ಉಳಿಯುತ್ತೆ. ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಉಳಿಯುತ್ತೆ. ಇವತ್ತು ಅವರು ಕುಟುಂಬಕ್ಕೆ ಆ ಐದು ಲಕ್ಷ ಇದ್ದರೆ ಹತ್ತು ವರ್ಷಕ್ಕೆ ಐವತ್ತು ಲಕ್ಷ ಉಳಿದ್ರೆ ಏನೋ ಉದ್ಧಾರ ಆಗುತ್ತೆ. ಅವರು ಆರೋಗ್ಯ ಆಯುಷ್ ಇರಲಿ ಅಂತ ಇಂಟರ್ನ್ಯಾಷನಲಿಂದ ಇದು ಮಾಡಿದ್ದೀವಿ. ಹೆಲ್ತ್ ಕ್ಯಾಂಪು ಅದನ್ನು ನಾವು ಫ್ರೀ ಇದು ಮಾಡ್ತೀವಿ. ಐ ಕ್ಯಾಂಪ್ ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಬ್ಲಡ್ ಕ್ಯಾಂಪ್ ಮಾಡ್ತಾ ಇರ್ತೀವಿ, ಫ್ರೀ ಮೆಡಿಸಿನ್ ಕ್ಯಾಂಪ್ ಮಾಡ್ತಾ ಇರ್ತೀವಿ.
ಹಾಗೇನೆ ಇನ್ನೊಂದು ಕಡಬ ಶ್ರೀನಿವಾಸ್ ಅವರಿಂದ ಒಂದು ಜಾದು ಕೂಡ ಮಾಡ್ತಾ ಇದ್ದೀರಾ ಅವತ್ತು, ಅದೊಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀರಾ.
ಹೌದು ಹೌದು. ಇವತ್ತು ಏನಂದರೆ ಕಲಾ ಪ್ರದರ್ಶನವನ್ನು ಎಲ್ಲ ಮುಚ್ಚೋಗ್ತಾ ಇದೆ. ಇವತ್ತು ಭರತನಾಟ್ಯ ಮಕ್ಕಳಿಗೆ ಕಲಾ ಪ್ರದರ್ಶನದಲ್ಲಿ ಜಾದು ಜಾದುವನ್ನು ಒಂದು ಇದು ಮಾಡಿಸ್ತಾ ಇದ್ವಿ, ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ.
ಭದ್ರಾವತಿ ಚಂದು ಅವರ ಒಂದು ನಾದಸ್ವರ ಒಂದು ಸಂಗೀತ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೀರಾ.
ಹೌದು, ಭದ್ರಾವತಿ ಚಂದ್ರು ಅವರು ಸಂಗೀತದಲ್ಲಿ ಬಹಳ ಪ್ರವೀಣರು. ಅವರು ಪ್ರತಿ ವರ್ಷ ಬಂದು ನಮ್ಮ ಚಾಮುಂಡಿ ದೇವದಲ್ಲೂ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಕೃಷ್ಣ ದೇವಸ್ಥಾನದಲ್ಲೂ ಅವರು ಸಂಗೀತ ಕಾರ್ಯಕ್ರಮವನ್ನು ಒಂದು ಹಮ್ಮಿಕೊಂಡು.
ಹಾಗೆ ತಮ್ಮ ಒಂದು ಬಹಳ ಪ್ರೀತಿ ವಿಶ್ವಾಸದಂಥ ಒಂದು ಕೈವಾರ ತಾತಯ್ಯನವ್ರನ್ನ ಬಹಳ ನೀವು ನೀವು ನೆನೆಸ್ಕೊಳ್ಳುವಂಥದ್ದು, ಅವರ ಒಂದು ಶ್ರದ್ಧಾ ಭಕ್ತಿಯಿಂದ ಅವ್ರನ್ನ ಗುಣಗಾನ ಮಾಡುವಂಥದ್ದು, ಅವರ ಒಂದು ದೊಡ್ಡ ಧಾರ್ಮಿಕ ಆಚರಣೆ ಕೂಡ ತಾವು ಮಾಡ್ತಾ ಇದ್ದೀರಾ. ಜೊತೆಗೆ ಬನ್ನೂರಿನ ನಮ್ಮ ರಮಾನಂದ ಗುರುಗಳು, ನಮ್ಮ ಬನ್ನೂರಿನ ಗದ್ದಿಗೆ ಏನಿದೆ ರಮಾನಂದ ಗುರುಗಳ ಗದ್ದಿಗೆ ಪ್ರತಿ ವರ್ಷ ಕೂಡ ತಾವು ಬರ್ತೀರಾ, ಏನು ಹೇಳ್ತೀರಾ ಅದ್ರ ಬಗ್ಗೆ?
ಹೌದು, ಸದ್ಗುರು ರಮಾನಂದ ಸ್ವಾಮೀಜಿಯವರವರು ಇವತ್ತಿನ ದಿನ ನನಗೆ ದೈವ ಪುರುಷರು. ಅವರು ಆಶೀರ್ವಾದನೆ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀವಿ. ಅವರು ಪವಾಡ ಪುರುಷರು. ಅವರು ತಿರೋಕ್ ಮೊದಲು ನಮಗೆ ಹೇಳಿದರು ಇಂಥ ಇಷ್ಟ, ಅದೇ ಥರ ಇದಾಯಿತು. ಅವರು ಏನು ಹೇಳಿದರು ಇವತ್ತೆಲ್ಲ ನಡೀತಾ ಬಂದಿದೆ. ಅವರು ಒಂದು ಕ್ಷೇತ್ರದಲ್ಲಿ ಪ್ರತಿ ವರ್ಷ ಉಚಿತವಾದ ಮದುವೆಗಳನ್ನು ಮಾಡಿಸ್ತಾ ಇದ್ವಿ, ಫ್ರೀ ಕ್ಯಾಂಪ್ ಮಾಡಿಸ್ತಾ ಇದ್ವಿ ಬನ್ನೂರಲ್ಲಿ.
ಬನ್ನೂರಿನಲ್ಲಿ.
ಆದರೆ ಕೊರೋನಾ ಬಂದ ಮೇಲೆ ಅದೆಲ್ಲ ಸ್ಟಾಪ್ ಮಾಡಿದ್ದೀವಿ. ಈಗ ಹಾಗೆ ನಮ್ಮ ಗುರು ಕುಲಗುರುಗಳಾದ ಯೋಗಿನಾರಾಯಣ ಕೈವಾರ ಕ್ಷೇತ್ರದ ತಾತಯ್ಯನವರು ಕಾಲಜ್ಞಾನವನ್ನು ಬರೆದಂಥ ಮಹಾನ್ ವ್ಯಕ್ತಿಗಳು. ಅವರು ಆ ಕ್ಷೇತ್ರದಲ್ಲಿ ನೀವು ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಟೈಮ್ ಹಿಡಿಯುತ್ತೆ.
ಹೌದು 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 ಹೌದು
ಅಂದರೆ ದ್ವಾಪರಯುಗ, ತ್ರೇತಾಯುಗ ಇದರಿಂದ ಅವರು ಹೇಗೆ ಬಂದರು ಅನ್ನೋದು ವಿಷಯಗಳಿದೆ. ಆ ಮಹಾನುಭಾವರು ಕಾಲಜ್ಞಾನದಲ್ಲಿ ಬರೆದಂಥ ಮಹಾನ್ ವ್ಯಕ್ತಿಗಳು. ಅವರು ನಮ್ಮ ಕುಲದಲ್ಲಿ ಹುಟ್ಟಿದ್ದು ನಮಗೆ ಸಂತೋಷ.
ಹೌದು, ಖಂಡಿತ. ಯಾಕೆಂದರೆ ನಾನು ನಿಮ್ಮ ಒಂದು ಸಂದರ್ಶನ ಮಾಡಿದ್ದು ಬಹಳ ಖುಷಿಯಾದ ವಿಚಾರ. ಯಾಕೆಂದರೆ ಇವತ್ತು ಬೆಂಗಳೂರು ಗ್ರಾಮಾಂತರ ಪ್ರದೇಶಗಳಲ್ಲಿ ಮುಖ್ಯವಾಗಿ ದೊಡ್ಡ ಕಲಸಂದ್ರ ಕಡೆ ಇವತ್ತು ಚಾಮುಂಡೇಶ್ವರಿ ದೇವಸ್ಥಾನದ ಟ್ರಸ್ಟಿಗಳು ಡಾಕ್ಟರ್ ರವಿ ನಾಯ್ಡು ಅಂತಂದರೆ ಭಾಳ ಫೇಮಸ್ ಆಗಿರುವಂಥವ್ರು. ಇವತ್ತು ನಮ್ಮ ಬನ್ನೂರಿಗೆ ಬಂದು ಒಂದು ಸಣ್ಣ ಕಾರ್ಯಕ್ರಮಕ್ಕೆ ಬಂದು ತಾವು ಪರಿಚಯ ಆಗ್ತೀರಾ. ಅದು ಕೂಡ ಒಂದು ಈ ಒಂದು ಚಾಮುಂಡೇಶ್ವರಿ ದೇವಸ್ಥಾನದ ಒಂದು ಏನೆಲ್ಲ ಇವತ್ತು ಇಡೀ ರಾಜ್ಯ ದೇವತೆ, ಕೇವಲ ಮೈಸೂರಿನ ನಾಡ ದೇವತೆ ಅಲ್ಲ, ಇಡೀ ರಾಜ್ಯದ ದೇವತೆ ಚಾಮುಂಡೇಶ್ವರಿಯ ಆರಾಧಕರಾಗಿ ಟ್ರಸ್ಟಿಗಳಾಗಿ ಇವತ್ತು ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನ ಹಲವಾರು ವರ್ಷಗಳಿಂದ ತಾವು ನಡೆಸ್ಕೊಂಡ್ ಬರ್ತಾ ಇದ್ದೀರಾ. ಅದು ದೊಡ್ಡ ವಿಚಾರ. ಹಾಗಾಗಿ ರವೀಣವರೇ, ಈ ಒಂದು ಸಣ್ಣ ಒಂದು ನಮಗೆ ಒಂದು ಬೈಟ್ ಕೊಟ್ಟಿದ್ದಕ್ಕೆ ಭಾಳ ಸಂತೋಷ ಆಗುತ್ತೆ. ಅವತ್ತು ದಿನ ಕೂಡ ಬಂದು ನಾನು ಇಡೀ ರಾಜ್ಯನೇ ನಾವು ಆ ದೇವಸ್ಥಾನದಲ್ಲಿ ನೋಡುವಂಥ ಕೆಲಸ ನಾನು ಮಾಡುವಂಥ ಕೆಲಸ ಮಾಡ್ತೀನಿ.
ಬರಬೇಕು. ಯಾಕೆಂದರೆ ಇವತ್ತಿನ ದಿನ ನಮ್ಮ ವಿಶ್ವ ಹಿಂದೂ ಪರಿಷತ್ತು, ನಮ್ಮ ಹಿಂದುತ್ವ ಇಡೀ ಜನಕ್ಕೆ ಪ್ರಚಾರ ಆಗಬೇಕು. ಯಾಕೆಂದರೆ ನಮ್ಮ ಹಿಂದುತ್ವ ಅನ್ನೋದು ಎಷ್ಟೋ ಒಂದು ಬೆಂಕಿ ಬೂದಿ ಮುಚ್ಚಿದ ಕೆಂಡ ಥರ. ಕೆಂಡ ಯಾಕೆಂದರೆ ಬೂದಿ ಆಚೆ ಹೋದರೆ ಕೆಂಡ ಕಾಣೋದು, ಇಲ್ಲ ಅಂದರೆ ಬೂದಿ. ಅಂದರೆ ನಮ್ಮ ಕೆಂಡ ಎಷ್ಟು ಶಕ್ತಿ ಇದೆ ಅಂದರೆ ನಮ್ಮ ಹಿಂದುತ್ವದಲ್ಲಿ ಅಷ್ಟು ಶಕ್ತಿ ಇದೆ ಅಂತ ಪವಿತ್ರವಾದ ದೇವಸ್ಥಾನಗಳಿದೆ. ದಯವಿಟ್ಟು ಎಲ್ಲರೂ ಬಂದು ವೀಕ್ಷಿಸಿ, ಏನೋ ಎಲ್ಲರೂ ಆಶೀರ್ವಾದ ಪಡೆದು ನಿಮ್ಮ ಕುಟುಂಬ ನಿಮ್ಮ ಎಲ್ಲರೂ ಉದ್ಧಾರ ಆಗಲಿ ಅಂತ ಆ ತಾಯಿ ಚಾಮುಂಡೇಶ್ವರಿನ ಪ್ರಾರ್ಥನೆ ಮಾಡ್ಕೊತೀವಿ. ಆಷಾಢ ಮಾಸದಲ್ಲಿ ಕೊನೆಯ ಈ ತಿಂಗಳು ಈ ಜುಲೈಯಲ್ಲಿ ಕೊನೆಯ ವಾರ ಚಾಮುಂಡೇಶ್ವರಿ ಜನ್ಮೋತ್ಸವ ಬಂದಿದೆ. ತಾವೆಲ್ಲರೂ ಕುಟುಂಬ ಸಹ ಬಂದು ಭಾಗವಹಿಸಿ.
ಹದಿನೇಳು ಹದಿನೆಂಟು ಎರಡು ದಿನ ಕಾರ್ಯಕ್ರಮ.
ಹೌದು, ಹದಿನೇಳು ಹದಿನೆಂಟು ಇರುತ್ತೆ. ಹದಿನೆಂಟನೇ ಶುಕ್ರವಾರ ಎಲ್ಲರೂ ಬಂದು ಭಾಗವಹಿಸಬೇಕು ಅಂತ ತಾನು ಕಳಕಳಿಯಿಂದ ಎಲ್ಲರೂ ಕೈ ಮುಗಿದು ಕೇಳ್ಕೊತೀವಿ.
Thank you, thank you Raveena, thank you.